ಬರಗಾಲ, ಬಡತನ ಮತ್ತು ಅಜ್ಞಾನವನ್ನೇ ದಾಳವಾಗಿರಿಸಿಕೊಂಡಿರ್ತಕ್ಕಂತಹ ಕ್ರೈಸ್ತ ಮಿಷನರಿಗಳು ಮತಾಂತರವನ್ನ ಮಾಡ್ತೀವಿ ಅನ್ನುವಂತಹ ಆರೋಪ ಕೇಳಿ ಬಂದಿರುವಂತದ್ದು. ಪ್ರಮುಖವಾಗಿ belagavi ಜಿಲ್ಲೆಯ ರಾಮದುರ್ಗ ತಾಲೂಕಿನ ಓಬಳಾಪುರ ತಾಂಡಾದಲ್ಲಿ ಏನು ಅಂತಂದ್ರೆ ಮತಾಂತರವನ್ನ ಮಾಡುವಂತಹ ಆರೋಪ ಕೇಳಿ ಬಂದಿರುವಂತದ್ದು. ಈ ಗ್ರಾಮದ ಅಂಗನವಾಡಿ ಕಾರ್ಯಕರ್ತೆಯ ಒಬ್ಬರ ಮೇಲೆ ಏನು ಅಂತಂದ್ರೆ ಈಗ ಆರೋಪ ಕೇಳಿ ಬಂದಿರುವಂತದ್ದು. ಅದನ್ನ ಖಂಡಿಸ್ಲಿಕ್ಕೆ ಈಗ ಇಡೀ ಊರಿಗೂರೇ ಏನು ಅಂತಂದ್ರೆ ಒಂದಾಗಿ ನಿಂತ್ಕೊಂಡಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ನಾವು ಮತಾಂತರ ಆಗಲ್ಲ, ಮತಾಂತರ ಆಗಿದ್ರು ಕೂಡ ನಾವು ವಾಪಸ್ ಮತ್ತೆ ನಮ್ಮ ಧರ್ಮಕ್ಕೆ ಬರ್ತೀವಿ ಅಂತ ಹೇಳಿ ಈಗ ಖಂಡನೆ ಮಾಡ್ಲಿಕ್ಕೆ ಎಲ್ಲರೂ ಕೂಡ ಸೇರುವಂತದ್ದು. ಸೊ ಇದು ಓಬಳಾಪುರ ಗ್ರಾಮದಲ್ಲಿ ಸದ್ಯ ಕಂಡು ಬರ್ತಿರ್ತಕ್ಕಂತಹ ದೃಶ್ಯ. ಈಗ ತಾವು ಕೂಡ ನೋಡ್ತಾ ಇದ್ದೀರಿ, ಇಲ್ಲೊಬ್ರು ಅಂಗವಿಕಲರಿದ್ದಾರೆ. ಸೊ ಇವರಿಗೆ ಏನು ಅಂತಂದ್ರೆ ಸಾಕಷ್ಟು ಆಸೆ ಆಮಿಷಗಳನ್ನ ಅವರು ಒಡ್ಡಿದ್ರು ಅನ್ನುವಂತಹ ಮಾತುಗಳು ಇವೆ. ಯಾಕೆ ಅಂತಂದ್ರೆ ಇವರು ಕಳೆದ ಇವರು ವಯಸ್ಸಿನಲ್ಲಿ ಅಂದ್ರೆ 12ನೇ ವಯಸ್ಸಿನಲ್ಲಿದ್ದಾಗ ಇವರು ಕಾಲುಗಳು ಏಕಾಏಕಿ ಬಿದ್ದು ಹೋಗುತ್ತೆ. ಸೊ ಈ ಒಂದ್ ವೇಳೆ ನೀವು ಮತಾಂತರಗೊಂಡ್ರೆ ಅಥವಾ ನಮ್ಮ ಕ್ರೈಸ್ತ ಧರ್ಮಕ್ಕೆ ಬಂದ್ರೆ ಆ ದೇವರು ನಿಮ್ಗೆ ಒಳ್ಳೇದ್ ಮಾಡ್ತಾನೆ, ಸೊ ನೀವು ನಮಗೆ ಬರಬೇಕು ಅಂತ ಹೇಳಿ ಇವ್ರನ್ನ ಕನ್ವರ್ಟ್ ಕೂಡ ಮಾಡಿದ್ರು. ಸೊ ಈ ಇಡೀ ಕುಟುಂಬ ನಮ್ ಜೊತೆಗಿದೆ. ಈಗ ಈ ತಾಯಿ ಇದಾರಲ್ಲ, ಇಲ್ಲಿ ಬರ್ಕೊಂಡು ನಿಂತ್ಕೊಂಡಿದ್ದಾರೆ, ಅಂದ್ರೆ ಕೈಲಿ ಒಂದು ಭಿತ್ತಿ ಪತ್ರವನ್ನು ಹಿಡ್ಕೊಂಡಿದ್ದಾರೆ, ಮತಾಂತರ ತಡೆಗಟ್ಟಲು ಹೋರಾಟ ಅಂತ ಹೇಳಿ. ಸೊ ಈ ಕುಟುಂಬವನ್ನ ಈಗಾಗಲೇ ಮತಾಂತರವನ್ನ ಮಾಡಿದ್ರು. ಆದ್ರೆ ಕಳೆದ ಒಂದು ವರ್ಷದ ಹಿಂದೆ ಇವರು ಮತ್ತೆ ತಮ್ಮ ಮೂಲ ಧರ್ಮಕ್ಕೆ ಬಂದಿದ್ದಾರೆ. ಸೊ ಏನೇನೆಲ್ಲ ಹೇಳಿದ್ರು, ಏನೇನೆಲ್ಲ ಆಮಿಷಗಳನ್ನ ಈ ಕ್ರೈಸ್ತ ಮಿಷನರಿಗಳು ಒಡ್ಡಿದ್ವು ಅನ್ನೋದನ್ನ ಅವ್ರ ಬಾಯಿಂದ ಕೇಳೋಣ. ಸರ್, ಕಾಕಾರಿ ಏನೇನೋ ಹೇಳಿದ್ರು ನಿಮ್ಗೆ, ಏನೇನು ಅನುಕೂಲ ಆಗತ್ತೆ ಅಂತ ಹೇಳಿದ್ರು?
ಏನು ಅನುಕೂಲ ಏನು ಹೇಳಿರಿ ಸರ, ನಿಮ್ಮ ಮಗ ಈ ದೇವ್ರ ನಡ್ಕೊಂಡಿರ ಅಂತಂದ್ರೆ ನಿಮ್ಮ ಮಗ ಸುದ್ದ ಅಕ್ಕಾನ, ನಮ್ ಕುಡ್ಬಾರಪ್ಪ. ನಾವು ಆಸೆಗೆ ಬಿದ್ದ ಕ್ಯಾರಿನ ನಮ್ಮ ಮಗ ಸುದ್ದ ಅಕ್ಕಾನ ಅಂತ ಹೇಳಿ ಕ್ಯಾರಿನ ಹೋದೇವ್ರಿ. ಒಂದು ವರ್ಷ ಅವ್ರ ಕಡೆ ಹೋದೇವಿ. ಹೋದ್ರು ನಮ್ಮ ಮಗಗೇನು ಒಟ್ಟು ಇಟ್ಟು ಗುಣ ಕಾಣ್ಲಿಲ್ರಿ ನನಗೆ. ಅದ್ರ ಸಲುವಾಗಿದ್ದ ಬೇಡಪ್ಪ, ನಿಮ್ಮ ದೇವ್ರು ನಮ್ಗೆ ಸಾಕು, ನಮ್ಮ ದೇವ್ರಿಗೆ ನಾವು ನಡ್ಕೋತೀವಿ, ಬೇಡ ಬೇಡ ಅಂತ ಹೇಳಿ ಕ್ಯಾರ ನಾವು ಬಿಟ್ಕೊಟ್ಟು ಬಂದೀವಿ ಸರ್.
ಯಾವ ಧರ್ಮಕ್ಕೆ ಯಾವ ಧರ್ಮಕ್ಕೆ ನಡ್ಕೋಬೇಕು ಅಥವಾ ಯಾವ ದೇವ್ರಿಗೆ ಪ್ರಾರ್ಥನೆ ಮಾಡ್ಬೇಕಂತೆ?
ಅವರು ಯೇಸುದೇವರಿಗೆ ಪ್ರಾರ್ಥನೆ ಮಾಡ್ರಿ, ನಿಮ್ಮ ಮಗ ಸುದ್ದ ಅಕ್ಕಾನ ಅಂತಂದ್ರಿ. ಅನ್ಕೊಂಡ್ ನಾವು ಆಸೆಗೆ ಬಿದ್ದ ಕ್ಯಾರಿ ನಮ್ಮ ಮಗ ಹಿಂಗ ಅಂಗವಿಕಲ್ದಾನ, ಏನೋ ಸುದ್ದ ಆದ್ರೆ ನಮಗೆ ನಮ್ಮ ಹಣಿ ಬಾರ ಚಲೋ ಇದ್ರೆ ಆಕತಿ ಅಂತ ಹೇಳಿ ಕ್ಯಾರ ಅವ್ರು ಕೂಡ ಹೋದೇವ್ರಿ.
ನಿಮ್ಗೆ ಮಕ್ಳು ಎಷ್ಟು ಜನ? ಇವನು ಒಬ್ನೇ ದುಡಿಯೋನ ಏನು?
ಒಬ್ಬ ಮಗ ರೇ, ಮೂರು ಮಂದಿ ಹೆಣ್ಮಕ್ಳು, ಮೂರು ಮಂದಿಗೆ ಮಾಡ್ಕೊಟ್ಟೇನ್ರಿ. ಈಗ ನಮ್ಮ ಮಗ ಒಬ್ಬ, ನಾನು, ನಮ್ಮ ಹೆಂಡತಿ, ಮೂರು ಮಂದಿ ಇದ್ದೇವ್.
ಈ ಬರೀ ಕಾಲ್ ಸರಿ ಹೋಗುತ್ತೆ ಅನ್ನೋ ಆಮಿಷವನ್ನ ಮಾತ್ರ ಹೊಡೆದಿದ್ರ ಅಥವಾ ಏನಾದ್ರು ಹಣ ಗಿಣ ಏನಾದ್ರು ಕೊಟ್ಟಿದ್ರ?
ಏನಿಲ್ರಿ, ಅದು ಕಾಲ್ ಸರಿ ಆಕೈತೆ ಅಂತಂದ್ರೆ ನಮ್ಮ ಮಗ ಸುದ್ದ ಆಕಾನ ಅಂತ ಹೇಳಿ ನಾವು ಹಾದದ್ದು ಸರ್.
ಈಗ ಯಾವಾಗ ಮತ್ತೆ ಹೊಳ್ಳಿ ಬಂದಿದ್ರಿ?
ನೀವು ಒಂದು ವರ್ಷ ಅವ್ರು ಕೂಡ ಇದ್ದೇವ್ರಿ. ಈಗ 3 ವರ್ಷ ಆತ್ರ ನಾ ಬಿಟ್ಟು ಕ್ಯಾರಿನ. ಆಮ್ಯಾಗಿದ್ದ ಹೋಗಲಿಲ್ರಿ ಆ ದೇವ್ರಿಗೆ, ನಾನು ನಡ್ಕೊಳ್ಳಿಲ್ಲ. ನಮ್ಮ ದೇವ್ರಿಗೆ ನಡ್ಕೊಂಡೀವ್ರಿ ನಾವು ದುರ್ಗಮ್ಮಗ.
ಅಲ್ಲ, ಮೊದಲು ಏನಂತ ಹೇಳಿ ನಿಮ್ಮ ಹತ್ರ ಬಂದ್ರು, ಹೆಂಗ್ ನಿಮ್ಮನ್ನ ಕನ್ವರ್ಟ್ ಮಾಡಕ್ ಪ್ರಯತ್ನ ಪಟ್ರು?
ನನ್ನ ಮಗ ನೋಡಿರ ಅವ್ರ, ನಮ್ಮ ಮಗ ನೋಡಿ ಕ್ಯಾರಿನ, ಏ ನಮ್ಮ ದೇವ್ರ ಯೇಸು ಪ್ರಭುನ ನಡ್ಕೊಂದಿಪ್ಪ ಅಂತಂದ್ರೆ ನಿನ್ನ ಮಗ ಸುದ್ದ ಆಕಾನ ಅಂತಂದ್ರು. ಆಮ್ಯಾಗ ಖರೇನ ಸುದ್ದ ಆಕಾನ್ ಬಾ ಅಂತ ಹೇಳಿ ಕಾರಣ ನಾವು ಹಾನ್ರಿ ಸರ್.
ಹೋದ ಕೂಡಲೇ ನಾನು ಮತ್ತೆ ಒಂದು ವರ್ಷ ಮಟ್ಟ ನಾನು ನೋಡೀನ್ರಿ, ಅವ್ರ ಕೂಡ ಇದ್ದೆ. ಆದ್ರೆ ಹೋಗಿ ಅವ್ರ ಪ್ರಾರ್ಥನೆ ಮಾಡೋದು ಅದೆಲ್ಲ ಮಾಡೋದು ಮಾಡಿದ್ದೆ ಸರ್. ಆದ್ರೆ ನಮ್ಮ ಮಗಗೆ ಏನು ಗುಣ ಕಾಣ್ಲಿಲ್ರಿ. ಗುಣ ಕಾಣಲ್ಕ ಮತ್ತೆ ನೋಡಪ್ಪ ನಮ್ಮ ಮಗ ಹಂಗ ಹೆಂಗದಾನ ಹಂಗದಾನ, ನಮಗೇನ ಸುದ್ದಿ ಕಾಣವಲ್ತು, ನಿಮ್ಮ ದೇವ್ರ ಬಿಟ್ಟು ಕ್ಯಾರೆ ನಮ್ಮ ದೇವ್ರನ ನಡ್ಕೋತೀವಿ ಅಂತ ಹೇಳ್ತಾರೆ ಬಿಟ್ಟು ಬಂದೀವಿ ಸರ್.
ನೀವೇನ್ ಪಂಢರಪುರ ವಿಠಲ್ ನಡ್ಕೊಳ್ತೀರಾ ಅಥವಾ ಸಂತರ ಏನಾದ್ರು ಆಗಿದ್ರೆ?
ಏನ್ ನಾವು ಪಂಡ್ರಪುರಕ್ಕೂ ಹೋಗ್ತೀವ್ರಿ, ಎಲ್ಲ ದೇವ್ರಿಗೆ ನೋಡ್ಕೋತೀವ್ರಿ ನಾವು, ಎಲ್ಲ ದೇವ್ರಿಗೆ.
ಇದು ಏನು ಅಂತಂದ್ರೆ ಇವ್ರು ಹೇಳ್ತಿರ್ತಕ್ಕಂಥ ಮಾತು, ಮಗನ ಕಾಲು ಸರಿಯಾಗತ್ತೆ, ಮಗ ಮತ್ತೆ ಎಂದಂತೆ ಓಡಾಡ್ತಾನೆ, ಸೊ ನೀವು ನಮ್ಮ ಧರ್ಮಕ್ಕೆ ಬಂದ್ರು ಬನ್ನಿ ಅಂತ ಹೇಳಿ ಅವ್ರು ನಮ್ಮನ್ನ ಮತಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಅಂತ ಹೇಳ್ತಾರೆ. ತಾಯಿ ಇದಾರ, ಅವ್ರು ಮಾತಾಡ್ಸೋಣ. ಅಮ್ಮ, ಎಷ್ಟ್ ಜನ ಮಕ್ಕಳ್ರಿ? ಒಬ್ನೇ ಗಂಡ ಮಗ ದುಡಿಯವ, ಏನೇನ್ ಆಸೆ ಆಮಿಷಗಳೆಲ್ಲ ದುಡಿದ್ರು?
ಒಬ್ಬನ ಗಂಡ ಮಗ ರೀ, ಅವ್ನ್ ದುಡಿಯವನು ಅಲ್ರಿ, ಕುಂಟ ಅದಾನು, ಅವನ್ ಕೈಲಿ ಏನ್ ಆಗಂಗಿಲ್ರಿ. ದೇವ್ರಿಗೆ ನೆಂಬ್ರಿ ಅಂತ ಹೇಳಿದ್ರಿ, ನೆಂಬಿದೀವಿ ನಾವು. ನಿಮ್ ಮಗ ಸುದ್ದ ಆಕಾನ ಅಂತ ಹೇಳಿದ್ರಿ, ಅದಕ್ ನೆಂಬಿದೀವ್ರಿ. ಅದೇನ್ ಸುದ್ದ ಆಗಿಲ್ಲ. ಒಂದ್ ವರ್ಷ ನೆಮ್ಕ್ಯಾರ ನಮ್ ದೇವ್ರಿಗೆ ಬೇಡ್ಕೋತೀವಿ ಅಂತ ಹೇಳಿಕ್ಯಾರ ನಮ್ ದೇವ್ರಿಗೆ ಬೇಡ್ಕೊಂಡಿವ್ರಿ ನಾವು. ನಮ್ಗೆ ಏನೇನ ಆಸೆ ಕೊಟ್ರ ಅವ್ರ, ಹಂಗ ಆಕಾಯ್ತಿ ಹಿಂಗ ಆಕಾಯ್ತಿ ಅಂತ ಆಸೆಗ್ ಬಿತ್ತ ನಿಮ್ಗ್ ಪಗಾರ ಆಕಾಯ್ತಿ, ಮಗಗ್ ಪಗಾರ ಆಕಾಯ್ತಿ, ನೀವ್ ಸುದ್ದ ಹಾಕಿರಿ ಅಂತ ಹೇಳಿದ್ರಿ. ಅದ್ ಹೇಳಿಕ್ಯಾರ ಹಂಗ ಬಿಟ್ ಬಿಟ್ರಿ ನಮಗ. ನಾವ್ ಬಿಡ್ತೀವಿ, ದೇವ್ರ ನಮ್ಗೇನ ಸರಿ ಮಾಡುದಿಲ್ಲ, ನಮ್ಮ ದೇವ್ರಿಗೆ ನೆಮ್ಕೋತೀವಿ ನಾವು ಅಂತ ಹೇಳಿಕ್ಯಾರ ಇದನ್ನ ಬಿಟ್ಟಿವ್ರಿ ನಾವು. ಆ ಯೇಸು ಕ್ರಿಸ್ತಗ್ ಹೋಗುದ್ ಬಿಟ್ಟು ಬಿಟ್ಟಿವ್ರಿ, ನಮ್ ದೇವ್ರಿಗೆ ನಡ್ದಿವಿ ಅಷ್ಟ ನೋಡ್ರಿ.
ಇದು ಏನು ಅಂತಂದ್ರೆ ತಾಯಿ ಹೇಳ್ತಾ ಇರ್ತಕ್ಕಂಥದ್ದು, ಮಗನಿಗೆ ಕಾಲ್ ಬಂದ್ರೆ ಸಾಕು ಅಂತಹ ಆಮಿಷವನ್ನ ಅವರು ಒಡ್ಡಿದ್ರು, ಸೊ ಹೀಗಾಗಿ ನಾವು ಅವ್ರ ಹಿಂದೆ ಹೋಗಿದ್ವಿ ಅಂತ ಹೇಳಿ ನಮ್ಮ ಜೊತೆ ಕೂಡ ಮಾತಾಡ್ಲಿಕ್ಕೆ ಏನು ಗ್ರಾಮಸ್ಥರಿದ್ದಾರೆ, ಅವ್ರನ್ನು ಮಾತಾಡ್ಸೋಕನ. ಸರ್, ಈಗ ಏನೇನು ಇವ್ರು ಕೆಲಸಗಳು ಮಾಡ್ತಾರೆ, ಹಣದ ಆಮಿಷವನ್ನ ಏನಾದ್ರು ಒಡ್ತಾರ ಏನು?
ಇವ್ರು ಯಾವ ತರ ಅಂದ್ರೆ ಒಂದು ಒಳ್ಳೆ ಒಳ್ಳೆ ಆಸೆ ಹುಟ್ಟಿಸ್ತಾರೆ. ಈಗ ಇವ್ರಿಗೆ ಹ್ಯಾಂಡಿಕ್ಯಾಪ್ಟು ಇಂಥವ್ರಿಗೆ, ಈಗ ಯಾರು ಪೇಷಂಟ್ ಇರ್ತಾರೆ, ಯಾರು ಸ್ವಲ್ಪ ಶಕ್ತಿ ಇರಲ್ವಾ ಅಂಥವ್ರಿಗೆ ಟಾರ್ಗೆಟ್ ಮಾಡಿಬಿಟ್ಟು ಅವ್ರ ಮನೆಗೆ ಹೋಗ್ತಾರೆ. ನೀವು ನಮ್ಮ ದೇವ್ರಿಗೆ ಬರ್ರಿ, ಕ್ರಿಸ್ತನಿಗೆ ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡಿದ್ರೆ ನಾವು ನಿಮಗೆ ನಮ್ಮ ಯೇಸು ಕ್ರಿಸ್ತ ಆರಾಮ್ ಮಾಡ್ತಾನೆ ಅಂತ ಆಸೆ ಹುಟ್ಟಿಸ್ತಾನೆ. ಆಟೆ ಇವ್ರು ಅಷ್ಟು ಒಂದ್ ಮನಿ ಎರಡು ಮನಿಯಿಂದ ಇವಾಗ ಸಾವಿರಾರು ಜನ ಆಸೆ ಹುಟ್ಟಿಸ್ತಾರೆ. ಆಸೆ ಹುಟ್ಟಿಸ್ಬಿಟ್ಟು ಅವರ ಕೆಲವೊಂದಿಷ್ಟು ಜನ ಆಲ್ರೆಡಿ ಪ್ರೇರಿತ್ ಕರ್ಕೊಂಡು ಹೋಗಿದ್ದಾರೆ. ಆದ್ರೂ ಯಾರು ಇದನ್ನು ಮಾಡಿಲ್ಲ. ಅವ್ರು ಎಲ್ಲ ನಮ್ಮ ಹಿಂದೂ ಸೌಲಭ್ಯ ತಗೊಂಡ್ಬಿಟ್ಟು ನಮ್ಮ ಕಾಸ್ಟಿನ ಇವಾಗ ಸೌಲಭ್ಯ ತಗೊಂಡ್ಬಿಟ್ಟು ಇವಾಗ ಬೇರೆ ಕಾಸ್ಟಿಗೆ ಇದನ್ನ ಮಾಡ್ತಾರೆ. ಇವಾಗ ಕನ್ವರ್ಟ್ ಮಾಡ್ತ ಮುಂದ ನಾವೇನು ಯೋಚನೆ ಮಾಡ್ತೀವಿ, ಊರನವ್ರು ಅಷ್ಟು ಪಂಚಾಯತಿ ಸೇರಿ ಅಂತ ತಿಳ್ಕೊಂಡ್ ಪ್ರಕಾರ ನಮ್ಮ ಇವಾಗ ನೀವು ನಮ್ಮ ಕಾಸ್ಟಿನ ಸೌಲಭ್ಯನ ಬಿಟ್ಬಿಡ್ರಿ, ನೀವೊಂದ್ ಬೇರೆ ಕಾಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಯಾವ ಕ್ರಿಸ್ತನ ನಮ್ಮ ಕಾಸ್ಟ್ ತಿದ್ದುಪಡಿ ಮಾಡ್ಕೊಂಡ್ಬಿಡಿ, ನಮ್ಮ ಕಾಸ್ಟ್ ನಮ್ಮ ಸೌಲಭ್ಯ. ಯಾಕಂದ್ರೆ ನಮ್ಮ ಹಿಂದೂ ಧರ್ಮ, ನಮ್ಮ ಇಡೀ ತಾಂಡ ಇರೋದೇ ನಮ್ಮ ಹಿಂದೂದವ್ರು ಅಷ್ಟೇ ಇದ್ದಾರೆ ಇಲ್ಲಿ.
ಈಗ ಊರಲ್ಲಿ ಎಲ್ಲಿಂದ ಕನ್ವರ್ಟೇಷನ್ ಸ್ಟಾರ್ಟ್ ಆಗ್ತಿದೆ, ಕನ್ವರ್ಟ್ ಎಲ್ಲಿಂದ ಮಾಡಕ್ ಪ್ರಯತ್ನ ಮಾಡ್ತಿದ್ದಾರೆ ಮತ್ತೆ ಯಾರು ಮಾಡ್ತಾ ಇದಾರೆ, ಈ ಕೇಂದ್ರ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅದು?
ಇದು ಕೇಂದ್ರ ಸ್ಟಾರ್ಟ್ ಆಗಿದ್ದು ಯಾರೋ ಒಬ್ರು ದುಡ್ಯಾಕ್ ಹೋಗಿದ್ರು ಗೋವಾ ಅಲ್ಲಿ. ಅವ್ರು ಮೊದ್ಲು ಒಂದ್ ಫ್ಯಾಮಿಲಿ ಬಂದ್ರು, ಒಬ್ನೇ ಅವ್ರ ಫ್ಯಾಮಿಲಿನೇ ಮೊದ್ಲು ಕನ್ವರ್ಟ್ ಮಾಡ್ಕೊಂಡು ಆಮೇಲೆ ಅದರಿಂದ ಮತ್ತೊಂದ್ ಮನೆ ಮಾಡ್ಕೊಂಡು ಇವ್ರು ಎರಡು ಮನೆಯವ್ರು ಸೇರಿಸಿ ಇವಾಗ ಇಡೀ ಊರನ್ನೇ ಕನ್ವರ್ಟ್ ಮಾಡಕ್ ಪ್ರಯತ್ನ ಮಾಡ್ತಾವ್ರೆ. ಇವಾಗ ಎಷ್ಟೋ ಜನ, ಇವಾಗ ಉದಾಹರಣೆ ಸಹ ಅಂಗನವಾಡಿ ಕಾರ್ಯಕರ್ತೆಯವರು, ಅಂಗನವಾಡಿ ಟೀಚರ್ ಅವರು ಅವ್ರ ಸ್ಕೂಲಲ್ಲಿ ಪ್ರೇಯರ್ ಮಾಡ್ತಾರಂತೆ. ಅವ್ರ ಹೆಸರು ಸುಮಿತ್ರಾ ಲಮಾಣಿ ಅಂತೇಳಿ, ಸುಮಿತ್ರಾ ಅವ್ರು ಅಂಗನವಾಡಿ ಸ್ಕೂಲಲ್ಲಿ ಪ್ರೇಯರ್ ಮಾಡ್ತಾರೆ. ಕೆಲವೊಂದಿಷ್ಟು ಹುಡುಗರಿಗೂ ಗೊತ್ತಾಗಲ್ಲ.
ಅವರು ಯೇಸು ಕ್ರಿಸ್ತರ ಪ್ರಾರ್ಥನೆ ಮಾಡ್ತಾರೆ. ಇವಾಗ ಮೊನ್ನೆ 25ಕ್ಕೆ ನಮ್ಮ ಎಲ್ಲ ಜನರಿಗೆ ಗೊತ್ತಾಗಿದ್ದು. ಇವಾಗ ಸಣ್ಣ ಪುಟ್ಟ ಇವಾಗ ಹ್ಯಾಂಡಿಕ್ಯಾಪ್ಟು ಈಗ ಈಗ ನಿಮ್ಮ ಮುಂದೆನೆ 2-3 ವರ್ಷದ ಹಿಂದೆ ಇವಾಗ ಹೇಳಿದ್ರಲ್ಲ ಆಸೆ ಹಂಗ ಆರಾಮಾಗ್ತಾರೆ. ಇವಾಗ ಮೊನ್ನೆ 25ಕ್ಕೆ ಊರಲ್ಲಿ ಒಬ್ರು ಹಿರಿಯ ಮುಖ್ಯಸ್ಥ ತೀರ್ಕೊಂಡವ್ರೆ. ಊರನವರು ಹಿರಿಯ ಮುಖ್ಯಸ್ಥ ತೀರ್ಕೊಂಡವ್ರ ಅಲ್ಲಿ ಅವ್ರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವರು ಮಜಾ ತಗೋತಾವ್ರೆ ಕ್ರೈಸ್ತನ ಹಬ್ಬ ಮಾಡಿಬಿಟ್ಟು. ಯಾಕಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಅಂದ್ರೆ ನಮ್ದು ಒಂದು ಸಂಪ್ರದಾಯ ಇರುತ್ತೆ, ನಮ್ಮ ಒಂದು ಸಂಸ್ಕಾರ ಇರುತ್ತೆ, ನಮ್ಮ ಸಂಪ್ರದಾಯ ಇರುತ್ತೆ, ನಮ್ಮ ತಾಂಡ ಸಂಪ್ರದಾಯ, ನಮ್ಮ ಹಿಂದೂ ಸಂಪ್ರದಾಯ ನಾವು ನಡ್ಕೊಳ್ಬೇಕು. ಅವ್ರದೇ ಇವಾಗ ಗೊತ್ತಿಲ್ಲದಂಗೆ ಇವಾಗ ನಮ್ಮ ಊರನವ್ರನ್ನ ಬಿಟ್ಟು ಹೊರಗಡೆ ಜನ ಕರ್ಕೊಂಡ್ ಬಂದ್ಬಿಟ್ಟು ಸಾವಿರಾರು ಜನ ಸೇರ್ಕೊಂಡ್ರು ಇದನ್ನ ಮಾಡ್ತಾರೆ. ಇವು ಹೊರಗಡೆ ಅಂತ ಕೂಡ ಜನ ಬರ್ತಾ ಇದ್ದಾರೆ, ನಮ್ಮ ಊರ್ನ ಹದಗೆಡ್ಸ್ತವ್ರೆ.
ಈಗಂತೂ ಹೋರಾಟ ಮಾಡ್ತಿದ್ರಿ, ಈಗ ಇಡೀ ನಿಮ್ಮ ಗ್ರಾಮಸ್ಥರು ಅಥವಾ ತಾಂಡಾ ಜನ ಎಲ್ಲ ಸೇರಿ ಏನ್ ಆಗ್ರಹ ಮಾಡ್ತೀರಿ ಅಂತ?
ಇವಾಗ ಈ ಮತಾಂತರ ಯಾರು ಮಾಡ್ತಾ ಇದ್ದಾರೆ ಅವ್ರನ್ನ ಊರ್ ಬಿಟ್ಟು ಹೊರಗೆ ಆಗ್ಬೇಕು, ಅವ್ರ ಕಾಸ್ಟ್ ಅವ್ರು ಚೇಂಜ್ ಮಾಡ್ಕೋಬೇಕು. ನಮ್ಮ ಹಿಂದೂ ಸೌಲಭ್ಯಗಳು ಏನ್ ತೊಂದರೆ ನಮ್ಮ SC ST ಅಲ್ಲಿ ಏನು ನಮ್ಮ ಸರ್ಕಾರಕ್ಕೆ ವಾಪಸ್ ಒಪ್ಪಿಸ್ಬಿಟ್ಟು ನಮ್ಮ ಕಾಸ್ಟನ್ನು ಬಿಟ್ಟು ನಮ್ಮ ಊರಿಂದ ಹೊರಗೆ ಆಗ್ಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಇನ್ನು ಇನ್ನು ಇನ್ನೂ ಜಾಸ್ತಿ ಇದರಲ್ಲಿ ನಾವು ಹೋರಾಟ ಮಾಡ್ಬೇಕು ಅಂತ ವಿಚಾರ ಕೂಡ ಮಾಡಿದ್ದೀವಿ. ಆದಷ್ಟು ಬೇಗ ನಾವು ಸರ್ಕಾರಕ್ಕೆ ಮನವಿ ಮಾಡ್ದೇನು, ಕ್ರೈಸ್ತಾಂತರ ಮತಾಂತರ ಯಾರು ಮಾಡ್ತಾ ಇದಾರಲ್ಲ, ಇವ್ರು ಎರಡು ಮನೆಯವ್ರು ಏನ್ ಮಾಡ್ತಾ ಇದಾರಲ್ಲ ಇಡೀ ಊರನವರಿಗೆ ಇವಾಗ ಮನೆ ಟಾರ್ಗೆಟ್ ಮಾಡಿಬಿಟ್ಟು ವಯಸ್ಸಾದವ್ರಿಗೆ ಅವ್ರು ನಮ್ಮ ಕಾಸ್ಟನ್ನು ಚೇಂಜ್ ಮಾಡಬೇಕು, ನಮ್ಮ SC ಸೌಲಭ್ಯ ಅವ್ರಿಗೆ ಒದಗಿಸಬಾರ್ದು ಅಂತ ಹೇಳಿ ನಾನು ಸರ್ಕಾರಕ್ಕೂ ಮನವಿ ಮಾಡ್ತೀನಿ.
ಇವಿಷ್ಟು ಏನಂತಂದ್ರೆ ಗ್ರಾಮಸ್ಥರು ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮ್ರಾ ಪರ್ಸನ್ ಅಂಕುಶ್ ಜೊತೆ ಮಂಜುನಾಥ್ ಹುಡೇದ್, Vistara News, Belagavi.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.